ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಇಡೀ ವಿಶ್ವಕ್ಕೆ ಮಾದರಿಯಾಗುವ ಭಾರತದ ಮಹಾ ಕಥಾಕಾವ್ಯ. ನಮ್ಮ ದೇಶದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಬುದ್ಧಿಜೀವಿಗಳು ಇಷ್ಟಪಡುವ ಕಥೆ. ಆದರೆ ಈ ಮಹಾಕಾವ್ಯದಲ್ಲಿ ಅನೇಕ ಪಾತ್ರಗಳು ಬಂದು ಹೋಗ್ತವೆ. ಅವುಗಳಲ್ಲಿ ಮಿಂಚಿ ಮರೆಯಾಗುವ ಕೆಲವೊಂದು ಪಾತ್ರಗಳು ಎಂದಿಗೂ ಎಂದೆಂದಿಗೂ ಜೀವಂತವಾಗಿರುವಂಥದ್ದು. ಅಷ್ಟು ಬಲಿಷ್ಠ ಪಾತ್ರಗಳನ್ನ ಬಳಸಿ ಬಲಿಯಾಗಿಸಿದ್ದೇಕೆ ಅನ್ನೋದೇ ಕೆಲವೊಮ್ಮೆ ಸೋಜಿಗವೆನಿಸುತ್ತೆ. ಅಂತಹ ಕೆಲವೊಂದು ಪಾತ್ರಗಳಲ್ಲಿ ನನಗೆ ಕಾಡಿದ ಕೆಲವು ಪಾತ್ರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಅಂಗಾರಪರ್ಣ ಎಂಬ ಹೆಸರು ಮಹಾಭಾರತ ಓದಿದವರಿಗೆ ಸಾಮಾನ್ಯವಾಗಿ ತಿಳಿದಿರುತ್ತೆ. ಈತನ ಹೆಸರು ಹೆಚ್ಚಾಗಿ ಯಾರಿಗೂ ಚಿರಪರಿಚಿತವಿಲ್ಲ. ಅಂಗಾರಪರ್ಣ ಒಬ್ಬ ಗಂಧರ್ವ ರಾಜ, ಕಶ್ಯಪ ಪ್ರಜಾಪತಿಯ ಮಗ. ಈತನಿಗೆ ಪಾಂಡವರಿಂದಲೇ ಚಿತ್ರರಥ ಅಂತ ಹೆಸರು ಬಂದಿತ್ತು. ಆ ಹೆಸರು ಪ್ರಖ್ಯಾತಿ ಪಡೀತು. ಅದು ಹೇಗೆ ಎಂಬ ಸ್ವಾರಸ್ಯಕರ ಘಟನೆ ಇದೆ. ಸಾಮಾನ್ಯವಾಗಿ ಮಹಾಭಾರತ ಓದಿದವರಿಗೆ ಅರಗಿನ ಮನೆಯ ಅಗ್ನಿ ದುರಂತದ ಕಥೆ ಗೊತ್ತು. ಆ ದುರಂತದಿಂದ ತಪ್ಪಿಸಿಕೊಂಡ ಪಾಂಡವರು ಕುಂತಿ ಸಮೇತರಾಗಿ ಏಕಚಕ್ರ ನಗರ ಸೇರ್ತಾರೆ. ಅಲ್ಲಿನ ಜನರನ್ನ ಬಕಾಸುರನೆಂಬ ರಾಕ್ಷಸ ಪೀಡಿಸ್ತಿದ್ದ. ಆ ರಾಕ್ಷಸನನ್ನ ಭೀಮ ಕೊಂದು ಅವರನ್ನ ಮುಕ್ತಗೊಳಿಸ್ತಾನೆ. ಅಲ್ಲಿಂದ ಮುಂದೆ ಪ್ರಯಾಣಿಸುತ್ತಿರುವಾಗ ಒಂದು ರಾತ್ರಿ ಆ ಚಂದಿರನ ಸುಂದರ ಬೆಳಕಿಗೆ ಮನಸೋತು ಅರ್ಜುನನು ಕೈಯಲ್ಲಿ ಬೆಂಕಿಯ ಪಂಜನ್ನ ಹಿಡಿದು ಅಲ್ಲೇ ಇದ್ದ ಗಂಗಾ ನದಿಯ ತಟದಲ್ಲಿ ಒಬ್ಬನೇ ವಿಹಾರ ಮಾಡ್ತಾನೆ. ಅದೇ ಸಮಯದಲ್ಲಿ ಅಲ್ಲಿಗೆ ಬಂದ ಗಂಧರ್ವ ರಾಜ ಅಂಗಾರಪರ್ಣ ಇವನನ್ನ ಕಂಡು ಕೋಪದಲ್ಲಿ, ಹೇಯ್, ಇದು ನಮ್ಮ ವಿಹಾರದ ಸ್ಥಳ, ತೊಲಗು ಇಲ್ಲಿಂದ ಎಂದು ವಾದಿಸ್ತಾನೆ. ಅರ್ಜುನನು ಸುಮ್ಮನಿರದೆ, ಗಂಗಾ ಮಾತೆಯ ಮೇಲೆ ಪರಶಿವನ ಬಿಟ್ಟು ಯಾರ ಅಧಿಕಾರವೂ ಇಲ್ಲ, ಅವಳು ಲೋಕ ಕಲ್ಯಾಣಿ, ಈ ಸ್ಥಳ ನಿನ್ನದು ಅನ್ನಲು ನೀನೇನು ಮಹಾದೇವನೇ ಎಂದು ವಾದಿಸ್ತಾನೆ. ಈ ರೀತಿ ವಾದ ವಿವಾದ ಬೆಳೆದು ಅವರಿಬ್ಬರ ನಡುವೆ ಯುದ್ಧ ಆರಂಭವಾಗತ್ತೆ. ಅರ್ಜುನನು ಆಗ್ನೇಯಾಸ್ತ್ರದಿಂದ ಅವನ ರಥವನ್ನ ಸುಟ್ಟು ಅಂಗಾರಪರ್ಣನನ್ನ ಬಂಧಿಸ್ತಾನೆ. ಅವನ ಪತ್ನಿ ಕುಂಭಿನಸಿ ಧರ್ಮರಾಯನಲ್ಲಿ ಬಿಡ್ತಾಳೆ. ಅಣ್ಣನ ಆಜ್ಞೆಯಿಂದ ಅರ್ಜುನ ಅಂಗಾರಪರ್ಣನನ್ನ ಮುಕ್ತಗೊಳಿಸ್ತಾನೆ. ಅಂಗಾರಪರ್ಣನು ಅರ್ಜುನನಿಗೆ ತನಗೆ ತಿಳಿದಿರುವ ಇಡೀ ವಿಶ್ವದಲ್ಲಿ ಯಾವ ಮಾರ್ಗವು ಯಾವ ದಿಕ್ಕಿನಲ್ಲಿ ಎಲ್ಲಿಗೆ ಸೇರುತ್ತೆ ಎಂದು ನಿಂತಲ್ಲಿಯೇ ನೋಡುವ ವಿದ್ಯೆ ಹೇಳಿಕೊಡ್ತಾನೆ. ಅದೇ ರೀತಿ ಅರ್ಜುನನು ಅವನಿಗೆ ಆಗ್ನೇಯಾಸ್ತ್ರದ ಮಂತ್ರ ಬೋಧಿಸ್ತಾನೆ. ಮುಂದೆ ಅದೇ ವಿದ್ಯೆಯಿಂದ ಅರ್ಜುನನು ಪಾಂಡವರಿಗೆ ವನವಾಸದಲ್ಲಿ ಸಹಾಯ ಮಾಡ್ತಾನೆ. ತನ್ನ ರಥ ಸುಟ್ಟಿದ್ದರೂ ಕ್ಷಣ ಮಾತ್ರದಲ್ಲಿ ಅಂಗಾರಪರ್ಣನು ಚಿತ್ತಾರವಾದ ಅಮೋಘ ರಥ ನಿರ್ಮಿಸ್ತಾನೆ. ಇದನ್ನ ನೋಡಿ ಅರ್ಜುನನು ಚಿತ್ರರಥ ಎಂದು ಅವನನ್ನ ಕರೀತಾನೆ. ಅವರನ್ನ ಬೀಳ್ಕೊಳ್ಳುವ ಮೊದಲು ಪಾಂಡವರೇ ಇಲ್ಲೇ ಮುಂದೆ ಧೌಮ್ಯ ಮಹರ್ಷಿ ಆಶ್ರಮ ಇದೆ, ಅವರನ್ನ ಸೇರಿ ಒಳ್ಳೇದಾಗುತ್ತೆ ಎಂದು ಮಾಯವಾಗ್ತಾನೆ. ಪಾಂಡವರು ತಮ್ಮ ಪಯಣವನ್ನ ಮುಂದುವರಿಸ್ತಾರೆ. ಮುಂದೆ ರಾಜಸೂಯ ಯಾಗದಲ್ಲೂ ಈತನು ಧರ್ಮರಾಯನ ಸಭೆಗೆ ಅತಿಥಿಯಾಗಿದ್ದ. ಹೀಗೆ ಮಹಾಕಥೆಯಲ್ಲಿ ಹೆಚ್ಚು ಮಂದಿಗೆ ತಿಳಿಯದ ಅಥವಾ ಕಾಣದ ಪಾತ್ರಗಳಲ್ಲೊಂದು ಅಂಗಾರಪರ್ಣ.
ಇನ್ನು ಮತ್ತೊಂದು ಕುತೂಹಲ ಭರಿತ ಪಾತ್ರಗಳಲ್ಲಿ ದೀರ್ಘವಾಗಿ ಕಾಣಿಸಿಕೊಂಡರೂ ಸಾಮಾನ್ಯವಾಗಿ ಯಾರಿಗೂ ನೆನಪಿರದ ಪಾತ್ರ ಇದು. ಒಂದು ಆಕಸ್ಮಿಕ ಪರಿಚಯದಲ್ಲಿ ಬೆಳೆದ ಸ್ನೇಹ ಒಳ್ಳೆಯ ಉದ್ದೇಶವಿದ್ದರೆ ಕೊನೆಯವರೆಗೂ ಉಳಿಯಬಲ್ಲದು ಅನ್ನುವುದಕ್ಕೆ ಧೌಮ್ಯ ಪಾಂಡವರ ಸ್ನೇಹವೇ ಸಾಕ್ಷಿ. ಅದರ ಉಲ್ಲೇಖ ಬರುವುದು ಕೆಲವು ಕಡೆಗಳಲ್ಲಾದರೂ ಅದರ ತೂಕ ಮಾತ್ರ ಇಂದಿಗೂ ಜೀವಂತ. ಮೇಲೆ ಹೇಳಿದ ಹಾಗೆ ಅಂಗಾರಪರ್ಣ ಎಂಬ ಗಂಧರ್ವ ರಾಜನ ಸಲಹೆಯಂತೆ ಪಾಂಡವರು ಅಲ್ಲೇ ಸಮೀಪದಲ್ಲಿದ್ದ ಪುಣ್ಯ ತೀರ್ಥದಲ್ಲಿ ತಪಸ್ಸು ಮಾಡುತ್ತಿದ್ದ ದೌಮ್ಯರನ್ನ ಭೇಟಿ ಮಾಡ್ತಾರೆ. ಅಷ್ಟವಸುಗಳಲ್ಲಿ ಒಬ್ಬ ವಸುವಿನ ಪುತ್ರರಿವರು. ಬೃಹಸ್ಪತಿ ಮಹರ್ಷಿಗಳಂತೆ ತೇಜಸ್ಸು ಜ್ಞಾನ ಹೊಂದಿದ್ದರು. ರಾಜತಂತ್ರದಲ್ಲಿ ನಿಪುಣರು. ಇವರ ಮಾರ್ಗದರ್ಶನದಲ್ಲಿ ಪಾಂಡವರು ಪಾಂಚಾಲ ದೇಶದಲ್ಲಿ ನಡೆಯುತ್ತಿದ್ದ ದ್ರೌಪದಿ ಸ್ವಯಂವರಕ್ಕೆ ಬಂದರು. ಅಲ್ಲಿ ಬ್ರಾಹ್ಮಣರು ಕ್ಷತ್ರಿಯರಿಗಿಂತ ಕಮ್ಮಿ ಇಲ್ಲ ಅಂತ ಅರ್ಜುನನಿಗೆ ಹುರಿದುಂಬಿಸಿ ಸ್ವಯಂವರದಲ್ಲಿ ಭಾಗವಹಿಸಲು ಸೂಚಿಸ್ತಾರೆ. ಪಂಚಪಾಂಡವ ಮತ್ತು ದ್ರೌಪದಿ ವಿವಾಹದ ಮುಖ್ಯ ಪುರೋಹಿತರು ಧೌಮ್ಯ ಮಹರ್ಷಿಗಳೇ. ಇವರೇ ಮುಂದೆ ಇಂದ್ರಪ್ರಸ್ಥದಲ್ಲಿ ನಡೆದ ರಾಜಸೂಯ ಯಾಗದಲ್ಲಿ ಪಾಂಡವರಿಗೆ ಮಾರ್ಗದರ್ಶನ ಮಾಡಿದ್ದಲ್ಲದೆ ದೌಮ್ಯರು ಕೂಡ ಪುರೋಹಿತರಾಗಿದ್ರು. ಪಾಂಡವರ ಒಲವಿನಿಂದ ಅವರ ರಾಜ ಪುರೋಹಿತರಾಗಿ ನೇಮಕವಾಗ್ತಾರೆ. ಧೌಮ್ಯ ಮುನಿ ಕೃಷ್ಣನನ್ನ ಪಾಂಡವರಂತೆ ಆರಾಧಿಸ್ತಿದ್ರು. ಬರೀ ಸುಖದಲ್ಲಿ ಮಾತ್ರ ಪಾಂಡವರ ಜೊತೆ ಇರಲಿಲ್ಲ. ದ್ಯೂತದಲ್ಲಿ ಸೋತು ವನವಾಸಕ್ಕೆ ಪಾಂಡವರು ಹೋದಾಗ ಧೌಮ್ಯ ಮುನಿ ಅವರ ಸಂಘ ಕೂಡಿ ಮಾರ್ಗದರ್ಶನ ನೀಡಿದ್ರು. ಅಜ್ಞಾತವಾಸ ಆರಂಭವಾದಾಗ ದೌಮ್ಯರು ಬಿಟ್ಟು ಬೇರೆ ನಗರವನ್ನ ಕೂಡಿದ್ರು. ಅಷ್ಟೇ ಅಲ್ಲದೆ ಒಂದು ವರ್ಷ ಅಜ್ಞಾತವಾಸ ಮುಗಿಸುವವರೆಗೂ ಪಾಂಡವರ ಒಳಿತಿಗಾಗಿ ಮಹಾಯಜ್ಞ ಕೈಗೊಂಡ್ರು. ಕುರುಕ್ಷೇತ್ರ ಯುದ್ಧದಲ್ಲಿ ಎಲ್ಲರ ಶ್ರದ್ಧಾ ಕರ್ಮಗಳನ್ನ ಚಾಚು ತಪ್ಪಿಲ್ಲದೆ ಮಾಡ್ತಾರೆ. ಧರ್ಮರಾಯನ ಪಟ್ಟಾಭಿಷೇಕದ ನಂತರ ಅವರಿಗೆ ತಿಳಿದ ರಾಜತಂತ್ರಗಳನ್ನ ಬೋಧಿಸ್ತಾರೆ. ಶ್ರೀಕೃಷ್ಣನ ಸಲಹೆಯಂತೆ ದೌಮ್ಯರು ಮುಂದೆ ಕುರುಕುಲ ಪುರೋಹಿತರಾಗ್ತಾರೆ. ಪಾಂಡವರ ಮಹಾಕಥೆಯಲ್ಲಿ ಸದಾ ಜೊತೆಗಿದ್ದರೂ ಎಷ್ಟೋ ಕಡೆ ಬರೆದ ಪುಸ್ತಕದಲ್ಲಿ ಇವರ ಹೆಸರೇ ಇಲ್ಲ. ಇದ್ದರೂ ಎಷ್ಟೋ ಜನರಿಗೆ ನೆನಪಿಲ್ಲ. ಸದಾ ಸ್ನೇಹಿತರಂತೆ ಪಾಂಡವರಿಗೆ ಗುರುವಾಗಿ ಬೋಧಿಸಿದ ಇಂತಹ ಪಾತ್ರ ಮರೆಯಾದದ್ದು ವಿಪರ್ಯಾಸ. ಇನ್ನು ನಂತರದ ಪಾತ್ರವೇ ಕೀರ್ತಾರ್ಜುನ ಅಥವಾ ಕಿರಾತಕ, ಅಂದರೆ ಬೇಡ ಅಥವಾ ಬೇಟೆಗಾರ ಅನ್ನಬಹುದು. ರಾಜ ಮಹಾರಾಜರ ಧರ್ಮಯುದ್ಧದ ಮಹಾಭಾರತ ಕಥಾ ಸಂಗ್ರಹದಲ್ಲಿ ಧನುರ್ಧಾರಿ ಅರ್ಜುನನಿಗೆ ಒಬ್ಬ ಬೇಟೆಗಾರ ಮಣ್ಣು ಮುಖಿಸಿದ. ಅದು ಪರಮಾತ್ಮ ಒಬ್ಬ ಕಿರಾತಕನ ರೂಪದಲ್ಲಿ. ಅರ್ಜುನನ ಬಾಣಗಳೇ ಬಾಗಿದ ಬೇಟೆಗಾರ. ಇವರಿಬ್ಬರ ಕಾಳಗ ಕಿರಾತಾರ್ಜುನ ಕಾಳಗ ಎಂದೇ ಖ್ಯಾತಿ ಪಡೆದುಕೊಳ್ತು. ದ್ಯೂತದಲ್ಲಿ ಸೋತು ಪಾಂಡವರು ವನವಾಸವನ್ನು ಅನುಭವಿಸ್ತಿದ್ರು. ಆ ಸಮಯದಲ್ಲಿ ದೈವಾಂಶ ಸಂಭೂತ ವ್ಯಾಸ ಮಹರ್ಷಿಯ ದರ್ಶನವಾಯಿತು. ಅವರು ಅರ್ಜುನನನ್ನ ಕಂಡು, ಹೇ ಮಧ್ಯಮ ಪಾಂಡವ, ಮುಂದೆ ಬರುವ ಮಹಾಯುದ್ಧದಲ್ಲಿ ವೀರಾದಿ ವೀರರು ಭಾಗವಹಿಸುತ್ತಾರೆ. ಧರ್ಮದ ಜಯಕ್ಕೆ ನಿನಗೆ ಮಹಾಸ್ತ್ರಗಳ ಬಳಕೆ ಬೇಕಾಗಬಹುದು. ಅದಕ್ಕಾಗಿ ನೀನು ಆ ಮಹದೇವನ ತಪಸ್ಸು ಮಾಡಿ ಪರಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆದು ಬಾ ಅಂತ ಸೂಚಿಸ್ತಾರೆ. ವ್ಯಾಸರ ಸಲಹೆಯಂತೆ ಅರ್ಜುನ ಇಂದ್ರಕೀಲ ಎಂಬ ಜಾಗದಲ್ಲಿ ವರ್ಷಗಟ್ಟಲೆ ತಪಸ್ಸು ಮಾಡ್ದ. ಹೀಗೆ ತಪಸ್ಸು ನಡೆಯುತ್ತಿದ್ದಾಗ ಒಂದು ದಿನ ಅಲ್ಲಿರುವ ಬೇಟೆಗಾರ ಕಿರಾತ ಪೂಜೆಗಳಿಗೆ ಮೂಕದಾನ ಎಂಬ ಹಂದಿ ರೂಪದ ರಾಕ್ಷಸ ಉಪಟಳ ಕೊಡಲು ಬಂದ.
ಅರ್ಜುನನು ತಪಸ್ಸನ್ನ ಬಿಟ್ಟು ಅವರ ಪ್ರಾಣ ರಕ್ಷಣೆಗೆ ತನ್ನ ಬಾಣಗಳ ಪ್ರಯೋಗ ಮಾಡಿದ. ಮೂಕದಾನ ಸತ್ತು ಹೋದ. ಆದ್ರೆ ಅಲ್ಲೊಂದು ಸಮಸ್ಯೆ ಮೂಡಿತು. ಅರ್ಜುನನು ಮೂಕದಾನನ ದೇಹ ಪರೀಕ್ಷಿಸಿದಾಗ ಆತ ಹೊಡೆದ ಬಾಣದ ಜೊತೆ ಬೇರೆ ಬಾಣಗಳೂ ಇದುವು. ಆ ಹಂದಿ ನನ್ನ ಬೇಟೆ ಅಂತ ಜೋರಾಗಿ ಹೇಳುತ್ತಾ ಬಂದ ಕಿರಾತಕ ಆ ಗುಂಪಿನ ರಾಜ. ಅರ್ಜುನ ಅವನ ಮಾತಿಗೆ ಸಮ್ಮತ ನೀಡಲಿಲ್ಲ, ಆದರೂ ಸುಮ್ಮನಿದ್ದ. ಆದ್ರೆ ಕಿರಾತಕನು ಧನಂಜಯನನ್ನ ಟೀಕಿಸಿದಾಗ ವಾದ ವಿವಾದಕ್ಕೆ ನಾಂದಿ ಹಾಡ್ತು. ಕೊನೆಗೆ ಇಬ್ಬರ ಮಧ್ಯದಲ್ಲಿ ಧನುರ್ವಿದ್ಯೆಯ ಯುದ್ಧ ಆರಂಭವಾಯಿತು. ಅರ್ಜುನ ಸೋತ, ಹೌದು. ಆದರೆ ಛಲ ಬಿಡದೆ ಮತ್ತೆ ಯುದ್ಧ ಮಾಡಿದ ಪಾರ್ಥ ಯುದ್ಧದಲ್ಲಿ ಮತ್ತೆ ಮತ್ತೆ ಸೋತಾಗ ಅರ್ಜುನನು ತನ್ನ ಧನಸ್ಸನ್ನ ಕೆಳಗಿಟ್ಟು ಕಿರಾತಕನಿಗೆ ಪ್ರಣಾಮಿಸಿ ಯುದ್ಧ ಮಾಡುವುದಿಲ್ಲ, ಕ್ಷಮಿಸು ಅಂದ. ಕಿರಾತಕನು ಯಾಕೆ ಎಂದು ಪ್ರಶ್ನಿಸಿದಾಗ ಅರ್ಜುನನು ಭಕ್ತಿ ಭಾವದಿಂದ, ನಾನು ಎಷ್ಟೇ ಧನುರ್ವಿದ್ಯೆ ಕಲಿತಿದ್ದರೂ ಜಗತ್ಪಿತ ಮಹಾದೇವನನ್ನ ಗೆಲ್ಲುವ ಶಕ್ತಿ ಇಲ್ಲ, ಬರೀ ಭಕ್ತಿ ಎಂದನು. ಕಿರಾತಕನು ತನ್ನ ನಿಜ ರೂಪ ತೋರಿದ. ಪರಶಿವನು ಅರ್ಜುನನಿಗೆ, ಹೇ ಪಾರ್ಥ, ನಿನ್ನ ಧೈರ್ಯಕ್ಕೆ ಹಾಗೂ ಭಕ್ತಿಗೆ ಮೆಚ್ಚಿದೆ ಎಂದು ಪಾಶುಪತಿಯು ತನ್ನ ಪಾಶುಪತಾಸ್ತ್ರ ಮಂತ್ರವನ್ನ ಅರ್ಜುನನಿಗೆ ಹೇಳಿಕೊಟ್ಟ. ಈ ಕಥಾಹಂದರದಲ್ಲಿ ಪರಶಿವನು ಧರ್ಮ ಸಂಸ್ಥಾಪನೆಯ ಮೂಲ ಬಿಂದುವಾದ ಅರ್ಜುನನನ್ನ ಪರೀಕ್ಷಿಸಿ ಭಕ್ತನನ್ನು ಸೋಲಿಸಿ ವರ ಕೊಟ್ಟಿದ್ದು ವಿಶೇಷ. ನಂತರದ್ದು ಅಧಿರಥ. ಅಧಿರಥ ಕರ್ಣನ ಸಾಕು ತಂದೆ. ಭಾಗವತ ಪುರಾಣದ ಪ್ರಕಾರ ಅಧಿರಥನು ಯಯಾತಿಯಿಂದ ಬಂದವನು ಮತ್ತು ಕೃಷ್ಣನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದ. ಅಧಿರಥ ರೋಮಪಾದನ ವಂಶಸ್ಥ, ಅಂಗದ ರಾಜ ಮತ್ತು ಅಯೋಧ್ಯೆಯ ರಾಜನಾದ ದಶರಥನ ವಂಶಸ್ಥ, ಶೀಘ್ರನ ಸೋದರ ಮಾವ. ಅಧಿರಥನ ಪತ್ನಿ ರಾಧಾ ಮತ್ತು ಅವರ ಪುತ್ರರು ಶೋನ ಮತ್ತು ಶತ್ರುಂಜಯ ಅಥವಾ ಚಿತ್ರಸೇನ. ಇನ್ನು ಅದ್ರಿಕಾ. ಅದ್ರಿಕಾ ಒಬ್ಬ ಅಪ್ಸರೆ. ಆಕೆ ಮತ್ಸ್ಯಳಾಗುವ ಶಾಪಕ್ಕೊಳಗಾಗಿದ್ಲು. ಆದರೆ ಆಕೆಗೆ ಒಂದು ಮನುಷ್ಯನಿಗೆ ಜನ್ಮ ನೀಡಿದಾಗ ಮಾತ್ರ ಮುಕ್ತಿ ಹೊಂದುತ್ತಾಳೆ ಎಂಬ ವರವೂ ಇತ್ತು. ಹೀಗಿರುವಾಗ ಅದ್ರಿಕಾ ಮೀನಿನಂತೆ ಯಮುನಾ ನದಿಯಲ್ಲಿ ವಾಸಿಸ್ತಿದ್ಲು. ಉಪರಿಚರ ಎನ್ನುವ ರಾಜ ಒಮ್ಮೆ ತನ್ನ ತೇಜಸ್ಸನ್ನ ಹೊರಬಿಡ್ತಾರೆ. ನಂತರ ಈ ತೇಜಸ್ಸನ್ನ ಹದ್ದಿನ ಮುಖಾಂತರ ತನ್ನ ಹೆಂಡತಿಗೆ ತಲುಪಿಸಲು ಮುಂದಾದ. ಈ ಹದ್ದು ಹಾರುತ್ತಾ ಸಾಗುವಾಗ ಮತ್ತೊಂದು ಹದ್ದು ಎದುರಾಗಿ ಜಗಳ ಪ್ರಾರಂಭವಾಯಿತು. ಈ ವೇಳೆ ಉಪರಿಚರನ ತೇಜಸ್ಸು ಕೆಳಗೆ ಬಿದ್ದು ನದಿಯ ಪಾಲಾಗತ್ತೆ. ಮೀನೊಂದು ಈ ತೇಜಸ್ಸನ್ನ ನುಂಗಿ ಗರ್ಭಧರಿಸಿದ್ದರಿಂದ ಒಂದು ಗಂಡು ಮತ್ತು ಹೆಣ್ಣು ಜನನವಾಗತ್ತೆ. ಅವರೇ ಮತ್ಸ್ಯಗಂಧ ಮತ್ತು ಮತ್ಸ್ಯ. ಘಟನೆಯ ನಂತರ ಅದ್ರಿಕಾ ತನ್ನ ಶಾಪದಿಂದ ವಿಮೋಚನೆಗೊಂಡು ಸ್ವರ್ಗಕ್ಕೆ ಮರಳುತ್ತಾಳೆ. ಇನ್ನು ಅಗ್ನಿ. ವನಪರ್ವದಲ್ಲಿ ಋಷಿ ಮಾರ್ಕಾಂಡೇಯನು ಅಗ್ನಿಯ ವಿವಾಹದ ಕಥೆಯನ್ನ ಹೇಳಿದ. ಖಾಂಡವ ದಹನ ಪರ್ವದಲ್ಲಿ ಅಗ್ನಿ ತನ್ನ ಹಸಿವನ್ನ ನೀಗಿಸಲು ಕೃಷ್ಣ ಮತ್ತು ಅರ್ಜುನರ ಬೆಂಬಲವನ್ನ ಸ್ವೀಕರಿಸ್ತಾನೆ. ಆಗ ನಾಗಗಳ ಮುಖ್ಯಸ್ಥನಾದ ತಕ್ಷಕನ ಸಲುವಾಗಿ ಇಂದ್ರನಿಂದ ರಕ್ಷಿಸಲ್ಪಟ್ಟ ಖಾಂಡವ ವನವನ್ನ ಸೇವಿಸುವ ಬಯಕೆಯನ್ನು ವ್ಯಕ್ತಪಡಿಸಿದ. ಕೃಷ್ಣ ಮತ್ತು ಅರ್ಜುನರ ಸಹಾಯದಿಂದ ಅಗ್ನಿಯು ಖಾಂಡವ ವನವನ್ನ ಸೇವಿಸ್ತಾನೆ. ನಂತರ ಅರ್ಜುನನು ಇಂದ್ರನಿಂದ ಮತ್ತು ವರುಣನಿಂದ ಗಾಂಡೀವ ಎಂಬ ಧನಸ್ಸನ್ನ ವರವಾಗಿ ಪಡೆದ.
ಮತ್ತು ನಂತರದ್ದು ಅಲಾಯುಧ ಮತ್ತು ಅಲಂಬುಷರು. ಈ ಇಬ್ಬರು ರಾಕ್ಷಸರು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡ್ತಾರೆ. ಯುದ್ಧದ ಸಮಯದಲ್ಲಿ ಇಬ್ಬರು ಪಾಂಡವ ರಾಜಕುಮಾರ ಅರ್ಜುನನ ಮಗ ಐರಾವಣನನ್ನ ಸೋಲಿಸ್ತಾರೆ. ಕುರುಕ್ಷೇತ್ರ ಯುದ್ಧದ 14ನೆಯ ದಿನದಂದು ಭೀಮನ ಮಗ ಘಟೋತ್ಕಚನಿಂದ ಕೊಲ್ಲಲ್ಪಡ್ತಾರೆ. ಇನ್ನು ನಂತರದವನೇ ಅಮಿತೌಜಸ್, ಪಾಂಚಾಲ ಸಾಮ್ರಾಜ್ಯದ ಪ್ರಬಲ ಯೋಧ. ಆತ ಪಾಂಡವರ ಕಡೆಯ ಮಹಾರಥಿ. ಇನ್ನು ಅಂಜನ ಪರ್ವಣ, ಈತ ಘಟೋತ್ಕಚ ಮತ್ತು ಮೌರ್ವಿಯ ಮಗ. ಅವರ ಅಜ್ಜಿಯರು ಭೀಮ ಮತ್ತು ಹಿಡಿಂಬೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅಶ್ವತ್ಥಾಮನಿಂದ ಈತ ಹತನಾದ. ಇನ್ನು ನಂತರದ್ದು ಆರುಣಿ. ಆರುಣಿಯನ್ನ ಉದ್ದಾಲಕ ಅಥವಾ ಉದ್ದಾಲಕ ಆರುಣಿ ಅಂತ ಕರೀತಾರೆ. ಈತ ದೌಮ್ಯ ಋಷಿಯ ಶಿಷ್ಯರಲ್ಲಿ ಒಬ್ಬ. ಆರುಣಿ ಪಾಂಚಾಲ ದೇಶದಿಂದ ಬಂದವನು ಮತ್ತು ಪಾಂಚಾಲದ ಆರುಣಿ ಎಂದು ಪರಿಚಿತನಾಗಿದ್ದ. ಆರುಣಿಯ ಸಮರ್ಪಣೆ ಮತ್ತು ಪ್ರಾಮಾಣಿಕತೆಯನ್ನ ನೋಡಿ ದೌಮ್ಯ ಋಷಿಗಳು ಬಹಳ ಸಂತೋಷಗೊಳ್ತಾರೆ ಮತ್ತು ಆತನಿಗೆ ಉದ್ದಾಲಕನೆಂಬ ಬಿರುದನ್ನ ನೀಡ್ತಾರೆ. ಕೃಷ್ಣ ಯಜುರ್ವೇದಿಯ ಸಂಹಿತೆಗಳಲ್ಲಿ ಶತಪಥ ಬ್ರಾಹ್ಮಣದಲ್ಲಿ ಆರುಣಿಯ ಸ್ಥಾನ ಮಹತ್ವದ್ದು. ಆರುಣಿಯ ಮಂತ್ರ ಸಾಕ್ಷಾತ್ಕಾರ ಶಕ್ತಿ ತಂದೆಯ ತಪೋಶಕ್ತಿಯನ್ನು ಮೀರಿತು. ಅಖಂಡ ಋಷಿ ಸಂತಾನ ಪರಂಪರೆಯಲ್ಲಿ ದೇದೀಪ್ಯಮಾನವಾಗಿ ಬೆಳಗಿದವನು ಆರುಣಿಯೇ. ಹೀಗೆ ಆಸ್ತಿಕ, ಅವಂತಿನಿ, ಅಯ್ಯೋ, ಅಯೋಧೌಮ್ಯ, ಗಾಂಧಾರಿಯ ದಾಸಿ ಸುಗತ, ಘಟೋತ್ಕಚ, ಘೃತಾಚಿ, ಹಯಗ್ರೀವ, ಹಿಡಿಂಬ, ಹಿಡಿಂಬಿ, ಇಳ, ಐರಾವಣ, ಜಾಂಬವಂತಿ, ಜನಪದಿ ಎಂಬ ಅಪ್ಸರೆ, ಜರ, ಜಟಾಸುರ, ಜಯತ್ಸೇನ, ಕದ್ರು, ಕಾಲವಕ್ರ, ಕಾಳರಾತ್ರಿ, ಕಲ್ಕಿ, ಹೀಗೆ ನೂರಾರು ಪಾತ್ರಗಳು ಮಹಾಭಾರತದ ಅಲ್ಲಲ್ಲಿ ಮಿಂಚಿ ಮರೆಯಾಗಿ ಬಿಡ್ತಾವೆ. ಆ ಪಾತ್ರದ ಗಟ್ಟಿತನ ನಿಜಕ್ಕೂ ಬೆರಗುಗೊಳಿಸುವಂಥದ್ದು, ಇಂದಿಗೂ ಎಂದೆಂದಿಗೂ ಜೀವಂತವಾಗಿಸುವುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.